ನಮಸ್ತೆ ಎಲ್ರಿಗೂ. ಹೊರಗಡೆ ಮಳೆ ಬೀಳ್ತಾ ಇದೆ. ಜನ ಬೇಜಾರು ಮಾಡ್ಕೊಂಡು ಹೇಳ್ತಾರೆ, ಅಯ್ಯೋ ಮಳೆ ಸಾಕು ಸಾರ್, ಬೇಜಾರಾಗಿದೆ, ಮನಸ್ಸಲ್ಲಿ ಯಾವ ಕೆಲಸ ಮಾಡೋಕ್ಕೂ ಉತ್ಸಾಹನೇ ಇಲ್ಲ ಅಂತ. ಉತ್ಸಾಹ ತಂದ್ಕೊಳ್ಳೋದು ಹೇಗೆ ಸಾರ್ ಅಂತ ಎಷ್ಟೋ ಸಲ ನನ್ನನ್ನು ಕೇಳಿದ್ರು ಎಲ್ಲ ಮಕ್ಕಳು. ಪರೀಕ್ಷೆ ಎದುರಿಸೋರಿದ್ದಾರೆ, ಬೇರೆ ಬೇರೆ ಕೆಲಸ ಬಾಕಿ ಇಟ್ಕೊಂಡವರಿದ್ದಾರೆ. ಆಗ ನಾನು ಅವರಿಗೆಲ್ಲ ಒಂದು ಉದಾಹರಣೆನ ಹೇಳಿದೆ. ಅದು ನಮ್ಮ ಗುರುಗಳು ಹೇಳಿದ್ದು. ನಿಮಗೆಲ್ಲ ನೆನಪಿರ್ಬೋದು, ಯಾರಿಗಾರು ಚಾಕ್ಲೇಟ್ ಕೊಟ್ಟಾಗ, ಸಾಮಾನ್ಯ ಸಿಹಿ ಕೊಡೋದು ಮಾಮೂಲಿ ಅಲ್ವಾ? ಚಾಕ್ಲೇಟ್ ಕೊಟ್ಟಾಗ ಅಥವಾ ಸಿಹಿ ಪದಾರ್ಥಗಳನ್ನು ಕೊಟ್ಟಾಗ, ಏ ನಿಧಾನ ತಿನ್ನು ಅಂತ ಹೇಳ್ತಾರೆ, ಬೇಗ ಬೇಗ ತಿನ್ನಬೇಡ ಅಂತ ಹಿರಿಯರು, ಹೌದಾ? ಚಾಕ್ಲೇಟನ್ನು ಬಾಯಲ್ಲಿಟ್ಕೊಂಡು ನಿಧಾನಕ್ಕೆ ಆಸ್ವಾದಿಸಿ ತಿನ್ನುವಾಗ ಎಂಥ ಸಂತೋಷ ಆಗುತ್ತೆ ನೋಡಿ. ಕಟ್ ಅಂತ ಬೇಗ ಬೇಗ ತಿಂದ್ಬಿಟ್ರೆ ಉತ್ಸಾಹ ಇರಲ್ಲ. ಆ ಚಾಕ್ಲೇಟನ್ನು ನಿಧಾನವಾಗಿ ಆಸ್ವಾದಿಸಿ ತಿನ್ನುವಾಗ ಮನಸ್ಸಲ್ಲಿ ಎಂಥ ಬೇರೆ ಯೋಚನೆಗಳಿದ್ರೂ ಮನಸ್ಸಿಗೆ ಬರಲ್ಲ. ಅದು ಚಾಕ್ಲೇಟಿನ ಸಿಹಿಯಲ್ಲಿ ಮರೆಯಾಗಿರುತ್ತೆ ಬೇರೆ ಎಲ್ಲ ಯೋಚನೆಗಳು ಚಾಕ್ಲೇಟ್ ಇರುವವರೆಗೆ, ಹೌದಾ? ಜೀವನದಲ್ಲೂ ಹಾಗೆ ಎಷ್ಟೆಲ್ಲ ತೊಂದರೆಗಳು ಬಂದರೂ, ನೋವುಗಳಿದ್ರು, ಈ ಯಾವುದಾದ್ರೂ ಒಂದು ಸಿಹಿ ನೆನಪು ಅಂತ ಒಂದು ಇರುತ್ತಲ್ಲ, ನಾವೇನಾದ್ರು ಸಾಧಿಸಿದ ಸಾಧನೆ ನೆನಪು ಅಂತ ಒಂದು ಇರುತ್ತಲ್ಲ, ಅದನ್ನು ಈ ಚಾಕ್ಲೇಟಿನ ಹಾಗೇ ಮೆಲುಕು ಹಾಕ್ತಾ ಇದ್ರೆ ಈ ಒಂದು ಕಹಿತನಗಳನ್ನೆಲ್ಲ ಮರಿಬೋದಲ್ವಾ, ಬೇಸರವನ್ನೆಲ್ಲ ಮರಿಬೋದಲ್ವಾ, ಸುಲಭ ಅಲ್ವಾ, ಇದೊಂದು ಚಿಕಿತ್ಸೆ ಥರ ಅಲ್ವಾ ಅಂತ ನಾನು ಹೇಳಿದೆ. ಕೆಲವರಿಗೆ ಇಷ್ಟ ಆಯಿತು, ಖುಷಿ ಆಯಿತು. ಆದರೂ ಉತ್ಸಾಹವನ್ನು ಕಾಪಾಡ್ಕೊಳ್ಳೋದು ನಿರಂತರವಾಗಿ ಕಷ್ಟ ಆಗುತ್ತಲ್ಲ ಸರ್ ಅಂತ ಕೇಳಿದಾಗ ನಾನು ಮತ್ತೊಂದು ಉದಾಹರಣೆ ಹೇಳಿದೆ. ಈ ಉತ್ಸಾಹ ಜೀವನದಲ್ಲಿ ಹೋಗೋಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ಡಬ್ಬಗಳಲ್ಲಿ ತುಂಬಿಡುವಿಕೆ ಇದೆ ನೋಡಿ, ಅದು ಕಮ್ಮಿ ಮಾಡಿದೀವಿ ನಾವು ಅಂತ. ಅದು ಹೇಗೆ ಅಂತ ಕೇಳಿದ್ರು. ಹಿಂದಿನ ಕಾಲದಲ್ಲಿ ತಗಡಿನ ಡಬ್ಬ ಅಂತ ಇರ್ತಿತ್ತು. ಅಜ್ಜಿ ಎಲ್ಲ ಸಾಮಗ್ರಿಗಳನ್ನು ತಿಂಡಿ ಮಾಡಿದ್ದೆಲ್ಲ ಅದರಲ್ಲಿ ತುಂಬಿಟ್ಬಿಡ್ತಿದ್ರು, ಯಾರಿಗೂ ಹೇಳ್ತಿರ್ಲಿಲ್ಲ, ಹೌದಾ? ನಾವು ಅಪರೂಪಕ್ಕೊಂದ್ಸರಿ ಡಬ್ಬ ತೆಗೆದಾಗ ಅದ್ರೊಳಗೆ ಏನು ತಿಂಡಿ ಇದೆ ಅಂತ ನಮಗೆ ಗೊತ್ತಿರ್ತಿರ್ಲಿಲ್ಲ ನೋಡಿ. ಏನಿರ್ಬೋದು ಮುಂದೆ, ಏನಿರ್ಬೋದು ಮುಂದೆ ಅಂತ ಹೊಸ ಹೊಸ ತಿಂಡಿಗಳೆಲ್ಲ ಬರ್ತಿರುವ ಕುತೂಹಲ ಉಳಿದಿತ್ತು ನೋಡಿ. ಅದು ಜೀವನದಲ್ಲಿ ಕುತೂಹಲ ಹೆಚ್ಚುವಂಥ ಒಂದು ಸಂಗತಿ ಆಗುತ್ತೆ. ಈಗ ಯಾಕೆ ಕುತೂಹಲ ಇಲ್ಲ ಜೀವನದಲ್ಲಿ ಅಂದರೆ, ಎಲ್ಲ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಒಳಗಡೆ ಏನಿದೆ ಅಂತ ಗೊತ್ತಾಗುವಂಥ ಒಂದು ಪ್ರದರ್ಶನ ಡಬ್ಬಗಳು, ಹೌದಾ? ಕುತೂಹಲ ಹೆಂಗೆ ಬೆಳೆಯುತ್ತೆ ಅಂತ ಕೇಳಿದೆ. ಮಕ್ಕಳಿಗೆಲ್ಲ ಸ್ವಲ್ಪ ಇಷ್ಟ ಆಯಿತು. ಹೀಗೆ ನಾವು ಕುತೂಹಲವನ್ನು ಈ ಚಾಕ್ಲೇಟ್ ಉದಾಹರಣೆಯೊಂದಿಗೆ, ಈ ಡಬ್ಬದ ಉದಾಹರಣೆಯೊಂದಿಗೆ ಉಳಿಸ್ಕೊಳ್ಳೋಣ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.